ಹೇಳ್ತಾರೆ. ಈ ವೈರಾಗ್ಯ ಅನ್ನೋದು ಯಾಕೆ ಬರ್ತದೆ? ಮತ್ತೆ ಮನುಷ್ಯನಿಗೆ ಒಂದು ವಸ್ತುವಿನ ಬಗ್ಗೆ ಯಾವಾಗ ದೋಷಗಳು ಕಾಣಿಸ್ತದೆ ಅಂದ್ರೆ ವೈರಾಗ್ಯ ಬಂದಾಗ, ಅದು ಬೇಡ ಅಂತ ಬಂದಾಗ, ಸಾಕು ಬೇಡ, ಅವಾಗ ಅದರಲ್ಲಿರುವ ದೋಷ ಕಾಣಿಸ್ತದೆ. ಅಲ್ಲಿ ತನಕ ದೋಷ ಕಾಣೋಲ್ಲ ಅವನಿಗೆ. ಎಲ್ಲಿವರೆಗೆ ಒಂದು ಮನೆಯಲ್ಲಿ ಇರ್ತಾನೆ ಅಂತ ತಿಳ್ಕೊಳ್ಳಿ, ಆ ಮನೆ ಎಲ್ಲಿವರೆಗೆ ಇವನಿಗೆ ಇಷ್ಟವಾಗಿರ್ತದೆ ಅಲ್ಲಿವರೆಗೆ ಆ ಮನೆಯಲ್ಲಿ ಏನು ದೋಷಗಳಿದ್ರು ಫಾಲ್ಟ್ ಇದ್ರು ಅವನಿಗೆ ಕಾಣೋಲ್ಲ. ಇನ್ನೊಂದು ಒಳ್ಳೆ ಮನೆ ಸಿಕ್ತು ಅಂತ ತಿಳ್ಕೊಳ್ಳಿ, ಇನ್ನೊಂದು ಬಹಳ ಒಳ್ಳೆ ಮನೆ ಸಿಕ್ಕಿದಾಗ ಈ ಮನೆಯನ್ನು ಬಿಡಬೇಕು ಅಂತ ಯಾವಾಗ ಲೆಕ್ಕಾಚಾರ ಮಾಡಿದ ಅವಾಗ ಆ ಮನೆಯಲ್ಲಿರುವ ಒಂದೊಂದೇ ದೋಷಗಳು ಕಾಣ್ಲಿಕ್ಕೆ ಶುರುವಾಗುತ್ತೆ. ಓ, ಇಲ್ಲಿವರೆಗೆ ಇಲ್ಲಿದೆ, ಇಲ್ಲಿ ಹಾಗಿದೆ, ಇಲ್ಲಿ ಹೀಗಿದೆ. ಕಾರಣ ಏನು ಅಂತ ಹೇಳಿದ್ರೆ ಅವನಿಗೆ ಇನ್ನೊಂದು ಸಿಕ್ತು, ಇನ್ನೊಂದು ಸಿಕ್ಕಿದಾಗ ಇದರ ಬಗ್ಗೆ ಇದ್ದಂತಹ ಆಸೆ ಹೊರಟೋಯ್ತು. ಆಸೆ ಹೊರಟೋದಾಗ ಅದರ ದೋಷಗಳು ಕಾಣ್ಲಿಕ್ಕೆ ಶುರುವಾಗುತ್ತೆ. ಈ ರೀತಿ ದೋಷಗಳು ಕಾಣುವಂತಹದ್ದು ವೈರಾಗ್ಯದಿಂದ. ಈ ವೈರಾಗ್ಯ ಅನ್ನೋದು ಹೇಗೆ ಬರ್ತದೆ ಮನುಷ್ಯನಿಗೆ ಅಂದ್ರೆ, ಮೊದಲು ವೈರಾಗ್ಯ ಆಸೆ ಬಿಡಬೇಕು. ಆಸೆ ಬಿಡ್ಲಿಕ್ಕೆ ಹೇಗಾಗತ್ತೆ ಅಂತ ಹೇಳಿದ್ರೆ ಜ್ಞಾನಾದೇವಚ ವೈರಾಗ್ಯಂ. ಯಾವತ್ತು ವೈರಾಗ್ಯ ಅನ್ನೋದು ಬರಬೇಕು ಅಂದ್ರೆ ಜ್ಞಾನದಿಂದಲೇ. ಜ್ಞಾನ ಇಲ್ಲದೆ ಅವನಿಗೆ ವೈರಾಗ್ಯ ಬರೋಲ್ಲ. ಅಂದ್ರೆ ಆ ವಸ್ತುವಿನ ಜ್ಞಾನ ಬರಬೇಕು ಅವನಿಗೆ. ಓ, ಈ ವಸ್ತು ಹೀಗೆ, ಈ ವಸ್ತು ಹೀಗೆ ಅಂತ ಒಂದು ವಸ್ತುವಿನ ಬಗ್ಗೆ ತಿಳ್ಕೊಂಡಾಗ ಅದರಲ್ಲಿರುವಂತಹ ನೆಗೆಟಿವ್ ಕ್ವಾಲಿಟೀಸ್ ಏನಿದೆ ಅದು, ಓ ಇದು ಇಷ್ಟೇ, ನಾನು ಏನ್ ತಿಳ್ಕೊಂಡಿದ್ದೆ ಆ ರೀತಿ ಇಲ್ಲ, ಅವನಿಗೆ ಗೊತ್ತಾಗ್ತದೆ. ಅವಾಗ ಏನು ಅಂತ ಹೇಳಿದ್ರೆ ಬಿಡ್ತಾನೆ. ಉದಾಹರಣೆಗೆ ಇವಾಗ ಈ ಮನೆ ಆಸೆ ಬಿಟ್ಟ, ಯಾಕಂತ ಹೇಳಿದ್ರೆ ಇನ್ನೊಂದು ಮನೆ ಇರುವಂತಹ ವಿಷಯ ಅವನಿಗೆ ಗೊತ್ತಾಯ್ತು, ಆ ಜ್ಞಾನ ಬಂತು, ಅದು ಇದಕ್ಕಿಂತ ಚೆನ್ನಾಗಿದೆ ಎನ್ನುವ ಜ್ಞಾನವೂ ಬಂತು ಅವನಿಗೆ. ಇದು ಅದಕ್ಕಿಂತಲೂ ಚೆನ್ನಾಗಿದೆ ಆ ಮನೆ, ಹಾಗಿದೆ ಹೀಗಿದೆ ಹೀಗೆ ಈ ವಿಷಯ ತಿಳಿದಾಗ, ಅಂದ್ರೆ ಈ ಜ್ಞಾನ ಬಂದಾಗ, ಇನ್ನೊಂದು ಮನೆಯ ಜ್ಞಾನ ಬಂದಾಗ, ಇದು ಇದಕ್ಕಿಂತಲೂ ಚೆನ್ನಾಗಿದೆ ಅಂತ ಜ್ಞಾನ ಬಂದಾಗ ಅವಾಗ ಇವನಿಗೆ ಇದು ಬೇಡ ಅಂತ ಕಾಣಿಸ್ಲಿಕ್ಕೆ ಶುರುವಾಗುತ್ತೆ. ಯಾಕಂದ್ರೆ ಓ, ಅಲ್ಲಿರುವುದು ಇಲ್ಲಿಲ್ಲ, ಆ ಮನೆಯಲ್ಲಿ ಏನ್ ಫೆಸಿಲಿಟೀಸ್ ಇದೆ ಅದು ಈ ಮನೆಯಲ್ಲಿಲ್ಲ, ಓ ಇದು ದೋಷ. ಆದ್ರೆ ಆ ಮನೆಯಲ್ಲಿ ಅವಾಗ ದೋಷ ಕಾಣ್ಲಿಕ್ಕೆ ಶುರುವಾಗುತ್ತೆ. ನೋಡಿ, ಆ ಮನೆಯಲ್ಲಿ ಎಷ್ಟು ಚೆನ್ನಾಗಿದೆ ಬಾಗಿಲು, ಈ ಮನೆಯಲ್ಲಿ ಚೆನ್ನಾಗೇ ಇಲ್ಲ ಬಾಗಿಲು. ಅಲ್ಲಿವರೆಗೆ ಅದೇ ಮನೆಯಲ್ಲಿದ್ದ, ಆದ್ರೆ ಇದೇ ಅವಾಗ ಅವನಿಗೆ ಪರಮ ಪಾವನ ಆಗಿತ್ತು. ಯಾಕಂದ್ರೆ ಬೇರೆ ಮನೆ ಜ್ಞಾನ ಇಲ್ಲ, ಅದಕ್ಕಾಗಿ ಈ ಮನೆ ಅವನಿಗೆ ಚೆನ್ನಾಗಿತ್ತು. ಯಾವಾಗ ಬೇರೆ ಇದಕ್ಕಿಂತಲೂ ಚೆನ್ನಾಗಿರುವ ಮನೆ ಸಿಗುತ್ತೆ ಅವನಿಗೆ, ಅವಾಗ ಇದರ ದೋಷ ಕಾಣ್ಲಿಕ್ಕೆ ಶುರುವಾಯಿತು. ಹಾಗೆಯೇ ಮನುಷ್ಯನಿಗೆ ವೈರಾಗ್ಯ ಅನ್ನುವಂಥದ್ದು ಯಾವಾಗ ಬರ್ತದೆ ಅಂತ ಹೇಳಿದ್ರೆ, ಇದಕ್ಕಿಂತ ಚೆನ್ನಾಗಿರುವಂತಹದ್ದು ಇನ್ನೊಂದು ಇದೆ ಅಂತ ಅವನಿಗೆ ತಿಳಿದಾಗ. ಇದೇ ಅಲ್ಲ, ಇಲ್ಲಿ ನಾವೇನು ಬದುಕ್ತೇವೆ ಇದೇ ಅಲ್ಲ, ಇದಕ್ಕಿಂತ ಚೆನ್ನಾಗಿರುವಂತಹದ್ದು ಇನ್ನೊಂದಿದೆ, ಅದೇ ಸ್ವರ್ಗ ಮೋಕ್ಷ ಮುಂತಾದ. ಅದನ್ನ ತಿಳಿದಾಗಿ ಅವನಿಗೆ ಇದರ ಬಗ್ಗೆ ವೈರಾಗ್ಯ ಬರುತ್ತದೆ. ಓ, ಇದು ಇಷ್ಟೇ, ಇದು ಹರಕು ಮನೆ, ಅದು ದಾಸರು ಹೇಳಿದಾಗ ಅಲ್ಲಿದೆ ನಮ್ಮನೆ, ಇಲ್ಲಿರುವುದು ಸುಮ್ಮನೆ. ಆ ರೀತಿ ಭಾವನೆ ಬರ್ಲಿಕ್ಕೆ ಶುರುವಾಗ್ತದೆ ಅವನಿಗೆ. ಇದು ಯಾವಾಗ? ಜ್ಞಾನದಿಂದ. ಯಾವಾಗ ದೇವರು ಎಷ್ಟು ಒಳ್ಳೆಯವನು ಅಂತ ಗೊತ್ತಾಗ್ತಾ ಹೋಯ್ತು ಅವನಿಗೆ, ಅವಾಗ ಇಲ್ಲಿರುವವರ ಬಗ್ಗೆ ಎಲ್ಲ ಓ ಇವ್ರು ಇಷ್ಟೇ, ಇವ್ರು ಎಷ್ಟು ಒಳ್ಳೆಯವರು ಅಂತ ತಿಳ್ಕೊಂಡ್ರು ಕೂಡ ಇವ್ರು ಇಷ್ಟೇ, ದೇವರ ಹಾಗಲ್ಲ, ಇವ್ರು ಯಾರು ದೇವತೆಗಳಲ್ಲ, ದೇವರ ಹಾಗಲ್ಲ, ದೇವರು ಎಷ್ಟು ಒಳ್ಳೆಯವನು ಅಂದ್ರೆ ಹೀಗೆ ದೇವರ ಜ್ಞಾನ ಸಂಪಾದನೆ ಮಾಡ್ಕೊಳ್ತಾ ಬಂದಷ್ಟು ಅವನು ಎಷ್ಟು ಒಳ್ಳೆಯವನು ಒಳ್ಳೆಯವನು ಅಂತ ಗೊತ್ತಾಗ್ತಾ ಹೋದಷ್ಟು ಕೂಡ ಇಲ್ಲಿಯವರು ಅವ್ರು ಇಷ್ಟೇ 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 ಅಂತ ಕಾಣ್ತಾ ಹೋಗ್ತದೆ. ಹೀಗೆ ಜ್ಞಾನದಿಂದಾಗಿ ವೈರಾಗ್ಯ ಬರುತ್ತದೆ. ಆದ್ರೆ ಇನ್ನೊಂದು ಹೇಳ್ತಾರೆ, ಜ್ಞಾನಂ ವೈರಾಗ್ಯ ಪೂರ್ವಕಂ. ಜ್ಞಾನ ವೈರಾಗ್ಯ ಪೂರ್ವಕವಾಗಿಯೇ ಬರುವುದು, ವೈರಾಗ್ಯದಿಂದಾಗಿ ಜ್ಞಾನ ಬರ್ತದೆ. ಇದೇನಿದು ನೀವು ಹೇಳ್ತಾ ಇದ್ದೀರಿ, ಜ್ಞಾನದಿಂದ ವೈರಾಗ್ಯವೋ ವೈರಾಗ್ಯದಿಂದ ಜ್ಞಾನವೋ ಅಂತ ಹೇಳಿದ್ರೆ ಇದೊಂದು ನಿರಂತರವಾದ ಪ್ರಕ್ರಿಯೆ ಅಂತ. ನಿರಂತರವಾದ ಪ್ರಕ್ರಿಯೆ. ಇವನು ಜ್ಞಾನವನ್ನ ಪಡಿತಾನೆ, ಈ ರೀತಿ ಕೇಳಿಯೋ ನೋಡಿಯೋ ದೇವರ ಬಗ್ಗೆ ಜ್ಞಾನವನ್ನ ಪಡೆದ, ಈ ಜೀವನದ ಬಗ್ಗೆ ಜ್ಞಾನವನ್ನ ಪಡೆದ, ತನ್ನ ಬಗ್ಗೆ ಜ್ಞಾನ ಪಡೆದ. ಇದರಿಂದ ಏನಾಯ್ತು ಅಂತ ಹೇಳಿದ್ರೆ ಅವನಿಗೆ ವೈರಾಗ್ಯ ಬಂತು. ಈ ವೈರಾಗ್ಯ ಏನ್ ಮಾಡ್ತದೆ ಅಂದ್ರೆ, ವೈರಾಗ್ಯ ಬಂದಿದೆ ಅನ್ನುವುದರ ಸಂಕೇತ ಏನು ಅಂತ ಹೇಳಿದ್ರೆ, ಅಲ್ಲಿವರೆಗೆ ಈ ಪ್ರಾಪಂಚಿಕ ವಿಷಯಗಳ ಬಗ್ಗೆನೇ ಇವನು ಮನಸ್ಸು ಹರಿತಾ ಇತ್ತು, ಅದರ ಬಗ್ಗೆ ಹಾಹಾಕಾರ ಪಡ್ತಾ ಇತ್ತು, ಹಪ ಹಪ ಅಂತ ಹೇಳ್ತಾ ಇತ್ತು. ಅದು ದೇವರ ಬಗ್ಗೆ ಕೇಳಲಿಕ್ಕೆ ಶುರು ಮಾಡಿತು. ದೇವರ ಬಗ್ಗೆ, ಧರ್ಮದ ಬಗ್ಗೆ, ಇದರ ಬಗ್ಗೆ ಕೇಳಬೇಕು ಕೇಳಬೇಕು ಅಂತ ಆಸಕ್ತಿ ಹೆಚ್ಚಾಯಿತು. ಈ ಆಸಕ್ತಿ ಏನ್ ಮಾಡ್ತು ಅಂತ ಹೇಳಿದ್ರೆ ಇಲ್ಲಿಯ ವಿಷಯಗಳೇನೈತೆ ಸಾಕು ಅಂತ ಕಾಣಿಸ್ಲಿಕ್ಕೆ ಶುರುವಾಯಿತು. ಇದು ವೈರಾಗ್ಯ. ಈ ವೈರಾಗ್ಯ ಅನ್ನೋದು ಹಾಗೆ ಬಿಡಲ್ಲ, ಇನ್ನೂ ಹೆಚ್ಚು ನಾನು ತಿಳ್ಕೊಳ್ಬೇಕು, ಜ್ಞಾನವನ್ನ ಪಡಿಬೇಕು ಅನ್ನೋತ್ತ ಹೋಗ್ತದೆ. ಆ ಹೆಚ್ಚು ಜ್ಞಾನ ಪಡೆದದ್ದು ಏನ್ ಮಾಡ್ತದೆ ಅಂದ್ರೆ ಅವನು ಇನ್ನು ವೈರಾಗ್ಯವನ್ನು ಹೆಚ್ಚು ಮಾಡ್ತದೆ. ಆ ಹೆಚ್ಚಾದ ವೈರಾಗ್ಯ ಮತ್ತೆ ಜ್ಞಾನದ ಕಡೆ ಹೋಗ್ತದೆ, ಜ್ಞಾನವನ್ನು ಇನ್ನೂ ಹೆಚ್ಚು ಮಾಡ್ತದೆ. ಹೀಗೆ ಜ್ಞಾನದಿಂದ ವೈರಾಗ್ಯ, ವೈರಾಗ್ಯದಿಂದ ಜ್ಞಾನ, ಜ್ಞಾನದಿಂದ ವೈರಾಗ್ಯ, ಈ ರೀತಿ ಒಂದರಿಂದ ಒಂದು ಹೆಚ್ಚು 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 ಹೆಚ್ಚಾಗ್ತಾ ಹೋಗ್ತದೆ ಅಂತ ಹೇಳ್ತಾರೆ. ವಾಸ್ತವಿಕವಾಗಿ ಒಬ್ಬ ವ್ಯಕ್ತಿ ವೈರಾಗ್ಯಶಾಲಿಯಾಗಿ ಬದುಕ್ತಾನೆ ಅಂದ್ರೆ ಅವನು ಹೇಗಿರ್ತಾನೆ, ಹೇಗಿರ್ಬೇಕು ಬಹಳ ಚೆನ್ನಾಗಿ ಹೇಳ್ತಾರೆ. ತದ್ಗೃಹಂ ಯತ್ರ ವಸತಿ. ಮನೆ ಅಂದ್ರೆ ಯಾವುದು? ಮನೆ ಅಂತ ಹೇಳಿದ ಕೂಡಲೇ ನಾವ್ ಹೇಳ್ತೇವೆ ನಮ್ಮದು ಅಂತಿದೆಯಲ್ವಾ, ನನ್ನದು ಮನೆ ಬಿಡು, ಆ ನನ್ನದು ಅನ್ನೋದನ್ನು ಬಿಡು. ಬಹಳ ಸುಂದರವಾಗಿ ಹೇಳ್ತಾರೆ, ನೀನು ಜೀವನದಲ್ಲಿ ಮೋಕ್ಷವನ್ನ ಪಡಿಬೇಕಾ, ಸುಖವನ್ನ ಪಡಿಬೇಕಾ, ಮನೆ ಅಂತ ಅಷ್ಟೇ ಇಟ್ಕೋ, ನನ್ನದು ಅಂತ ಬಿಡು, ನನ್ನ ಮನೆ ಅನ್ನೋದನ್ನು ಬಿಡು, ಮನೆ ಅಂತ ಅಷ್ಟೇ ಇಟ್ಕೋ ಅಂತ ಹೇಳಿದ್ರೆ ನಾನು ಎಲ್ಲಿ ವಾಸ ಮಾಡ್ತೇನೋ ಅದು ಮನೆ, ಇಷ್ಟೇ. ನಾನು ಎಲ್ಲಿ ವಾಸ ಮಾಡ್ತೇನೆ ಅದು ಮನೆ. ಇವಾಗ ಇಲ್ಲಿ ವಾಸ ಮಾಡ್ತಾ ಇದ್ದೇನ ಇದು ಮನೆ, ಇನ್ನೊಂದ್ ಕಡೆ ವಾಸ ಮಾಡ್ತೇನೆ ಮನೆ, ಇನ್ನೊಂದ್ ಕಡೆ ವಾಸ ಮಾಡ್ತೇನೆ ಮನೆ. ಈ ರೀತಿ ತದ್ಗೃಹಂ ಯತ್ರ ವಸತಿ, ಬಹಳ ಸುಂದರವಾದ ಮಾತು. ಅದು ಮನೆ ಎಲ್ಲಿ ನಾನು ವಾಸ ಮಾಡ್ತೇನೆ ಅಂತ. ಇದು ಮಾತು ಮೊದಲನಾಗಿ ತಿಳ್ಕೊಳ್ಬೇಕಾದದ್ದು. ಇದು ಮನೆ ಅಲ್ಲ, ಇದು ನಮ್ಮ ಮನೆ ಅಂದ್ರೆ ಅದೇ. ಯಾಕಂದ್ರೆ ನನ್ನ ಅಂತ ಇವನಿಗಿದೆಯಲ್ವಾ, ನನ್ನ ಅಂತ ಇರುವುದರಿಂದಾಗಿ ಉಳಿದದ್ದು ಯಾವ್ದು ಅಂತ ಮನೆ ಅಂತಾನೆ ಕಾಡೋಲ್ಲ, ಕಾಡಿದ್ದಾಗಿರ್ತದೆ. ಅಲ್ಲಿಗೆ ಹೋದ್ರೂ ಕೂಡ ಸುಖ ಇರೋಲ್ಲ. ಯಾಕೆಂತ ಹೇಳಿದ್ರೆ ನನ್ನ ಅದು ಒಂದ್ ಕಡೆ ಅಂಟ್ಕೊಂಡಿದ್ಯಲ್ವಾ, ಅದು ಮಾತ್ರ ಮನೆ. ಯಾಕಂದ್ರೆ ನನ್ನದಲ್ಲಿದೆ, ನನ್ನ ಅಂತ ಹೇಳುವ ಭಾವನೆ ಅಲ್ಲಿದೆ. ಉಳಿದ ಎಲ್ಲೂ ಈ ಭಾವನೆ ಬಿಟ್ಟುಬಿಡು, ನನ್ನ ಅನ್ನುವ ಭಾವನೆ ಬಿಟ್ಟುಬಿಡು. ಯಾಕಂತ ಹೇಳಿದ್ರೆ ಎಲ್ಲವೂ ಮನೆ. ನಾನು ಎಲ್ಲಿ, ಯಾಕಂದ್ರೆ ಇಲ್ಲಿರುವುದೇ ಕೆಲವು ದಿನ, ಕೆಲವು ವರ್ಷ, ಆ ವರ್ಷದಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಇರ್ತೇನೋ ಅದೇ ಮನೆ. ಬಹಳ ಸುಂದರವಾಗಿ ಇನ್ನೊಂದು ಮಾತು ಹೇಳ್ತಾನೆ. ಏನಂತ ಹೇಳಿದ್ರೆ ಆ ದತ್ತಾತ್ರೇಯರು ಭಗವಂತ, ತದ್ಭೋಜ್ಯಂ ಏನ ಜೀವತಿ. ಭೋಜನ ಅಂತ ಹೇಳಿದ್ರೆ ಯಾವುದು? ನಮ್ಮ ಪ್ರಕಾರ ಭೋಜನ ಅಂತ ಹೇಳಿದ್ರೆ ಅನ್ನ, ಸಾರು, ಹುಳಿ, ಪಾಯಸ, ಆ ಒಳ್ಳೆ ಪುಷ್ಕಳವಾದ ಭೋಜನ. ಇದು ನನ್ನ ಭ್ರಮೆ ಅಂತ ಹೇಳ್ತಾರೆ. ಭೋಜನ ಅಂದ್ರೆ ಏನು ಗೊತ್ತುಂಟ? ಯಾವುದರಿಂದಾಗಿ ನೀನು ಬದುಕ್ತೀಯೋ ಅದು ಭೋಜನ. ಹೀಗೆ ಅಂತಿಲ್ಲ, ನಿನಗೆ ಯಾವುದನ್ನ ಬದುಕು ಕೊಡ್ತಾ ಇದೆ, ಇಲ್ಲಿ ಜೀವನ ನಡೆಸುವಂತೆ ಯಾವುದು ಮಾಡ್ತಾ ಇದೆ ಅದು ಭೋಜನ. ಅದು ಗಂಜಿ ಇರಬಹುದು, ಒಂದು ಹಣ್ಣಿರಬಹುದು, ಬರೀ ನೀರಿರಬಹುದು, ಪಂಚಭಕ್ಷ ಪರಮಾನ್ನ ಇರಬಹುದು. ಒಟ್ಟಿಗೆ ನಿನಗೆ ಬದುಕಲಿಕ್ಕೆ ಯಾವುದು ಸಿಗ್ತಾ ಇದೆಯೋ ಅದು ಭೋಜನ. ಎಷ್ಟು ತಿಳ್ಕೊ ಹೊರತು ಇದೇ ಊಟ, ಯಾಕಂದ್ರೆ ನಿನಗೆ ಅಟ್ಯಾಚ್ಮೆಂಟ್ ಇದೆ. ಊಟ ಅಂತ ಹೇಳಿದ್ರೆ ಇದೇಪ್ಪ, ಇನ್ಯಾವುದು ಊಟ ಅಲ್ಲ. ಅದಕ್ಕೆ ಇನ್ಯಾವ ತಿಂದ್ರೆ ನನಗೆ ತೃಪ್ತಿ ಆಗೋಲ್ಲ, ನನಗೆ ಇದೇ ಬೇಕು, ನನಗೆ ಅದೇ ಬೇಕು, ಅದೇ ಬೇಕು, ಇದೇ ಬೇಕು ಅಂತ ಏನೇನು ಬೌಂಡ್ರಿ ಹಾಕೊಳ್ಬೇಡ. ಅದು ನಿನಗೆ ಕಷ್ಟ, ದುಃಖ ಅದು. ಮತ್ತೆ ಏನ್ ಸಿಕ್ತು ಅದಿವತ್ತಿನ ಭೋಜನ, ಅದು ಏನ್ ಬೇಕಾದ್ರೂ ಸಿಗ್ಲಿ, ಇವತ್ತು ದೇವರು ಕೊಟ್ಟದ್ದು ನೋಡಿ, ಅಲ್ಲಿ ಖುಷಿ ಇದೆ. ಇನ್ನು ಜ್ಞಾನ ಅಂತ ಹೇಳಿದ್ರೆ ಯಾವುದು? ಬಹಳ ಸುಂದರವಾದ ಜ್ಞಾನದ ವಿವರಣೆಯನ್ನು ಕೊಡ್ತಾರೆ. ಯನ್ಮುಕ್ತಯೇ ತದೇವೋಕ್ತಂ ಜ್ಞಾನಂ. ನಿನ್ನನ್ನ ಸಕಲ ಕಷ್ಟಗಳಿಂದ ಬಿಡುಗಡೆಗೊಳಿಸಿ ದೇವರ ಬಳಿ ಯಾವುದು ಕರ್ಕೊಂಡು ಹೋಗುತ್ತದೋ ಅದೇ ಜ್ಞಾನ ಅಂತ ಕರೆಯಲ್ಪಡುವಂಥದ್ದು. ನಿನ್ನನ್ನ ಒಯ್ಯುವಂತಹದ್ದು ದೇವರ ಬಳಿಗೆ, ಅದೇ ಜ್ಞಾನ, ಇನ್ಯಾವುದು ಜ್ಞಾನ ಅಲ್ಲ. ಇವತ್ತು ಬೇಕಾದಷ್ಟು ಆ ಜ್ಞಾನ, ಈ ಜ್ಞಾನ, ಜ್ಞಾನಗಂಗೆ, ಜ್ಞಾನೋದಯ ಮುಂತಾದವುಗಳು ಬೇಕಾದಷ್ಟು ಹೆಸರುಗಳನ್ನು ಕೇಳ್ತೇವೆ. ಅದು ಯಾವುದು ಜ್ಞಾನ ಅಲ್ಲ. ಜ್ಞಾನ ಅಂತ ಹೇಳಿದ್ರೆ ಸಕಲ ಕಷ್ಟಗಳಿಂದ ಬಿಡುಗಡೆಗೊಳಿಸಿ, ಕಡೆಗೆ ಅದು ಇದು ಅಲ್ಲ, ಕಷ್ಟದ ಮೂಲವೇ ಸಾವು, ಸಾವಿನಿಂದ ನಮ್ಮನ್ನು ದೂರ ಮಾಡಬೇಕು. ಈ ಸಾವೊಂದು ದೂರ ಆಯ್ತು ಅಂದ್ರೆ ಹುಟ್ಟು ದೂರ ಆಯ್ತು, ರೋಗ ದೂರ ಆಯ್ತು, ಅದು ದೂರ ಆಯ್ತು, ಎಲ್ಲ ದೂರ ಆಯ್ತು. ಆ ಸಾವಿನಿಂದ ಮುಪ್ಪಿನಿಂದ ನಮ್ಮನ್ನು ದೂರ ಮಾಡಬೇಕು, ಅದು ವಿದ್ಯೆ, ಅದೇ ಜ್ಞಾನ. ಅದಕ್ಕೆ ವಿರುದ್ಧವಾಗಿರುವಂತಹದ್ದು ಎಲ್ಲವೂ ಅಜ್ಞಾನ. ಇಷ್ಟೇ ವಿವರಣೆ. ಅಜ್ಞಾನಂ ಅನ್ಯಥ, ಇದಕ್ಕೆ ವಿರುದ್ಧವಾದದ್ದು ಯಾವುದಿದೆ ಎಲ್ಲವೂ ಕೂಡ ಅಜ್ಞಾನ ಅಂತ ಕರೆಸಲ್ಪಡ್ತಾರೆ ಅಂತ ಬಹಳ ಸುಂದರವಾಗಿ ದತ್ತಾತ್ರೇಯ ರೂಪ ಭಗವಂತ ಹೇಳ್ತಾನೆ. ಜ್ಞಾನದ ವಿವರಣೆ, ವೈರಾಗ್ಯದ ವಿವರಣೆ, ಪ್ರತಿಯೊಂದು ಅಷ್ಟು ಚಂದ ಹೇಳಿ. ಉಪಭೋಗೇನ ಪುಣ್ಯಾನಾಂ ಅಪುಣ್ಯಾನಾಂಚ ಪಾರ್ಥಿವ ಕರ್ತವ್ಯಮಿತಿ ನಿತ್ಯಾನಾಂ ಅಕಾಮಕರಣಾರ್ಥತ ಅಸಂಚಯಾದ ಪೂರ್ವಸ್ಯ ಕ್ಷಯಾತ್ ಪೂರ್ವಾರ್ಜಿತಸ್ಯ ಚ. ಮನುಷ್ಯ ಇಲ್ಲಿ ವೈರಾಗ್ಯದಿಂದ ಕೂಡಿಕೊಂಡು ಮಮಕಾರವನ್ನ ಬಿಟ್ಟು ಬದುಕಬೇಕು. ಅವಾಗ ಮೋಕ್ಷ ಪಡಿತಾನೆ. ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಅವನಿಗೆ ಏನು ಸಿಗ್ತಾ ಇದೆ ಅದನ್ನು ಅನುಭವಿಸ್ಬೇಕಂತ. ಏನು ಸಿಗ್ತೋ ಅದು ಇವನಿಗೆ ಒಳ್ಳೇದಾಗ್ತಾ ಇರ್ಬೋದು, ಕೆಟ್ಟದಾಗ್ತಾ ಇರ್ಬೋದು. ಉಪಭೋಗೇನ ಪುಣ್ಯಾನಾಂ ಅಪುಣ್ಯಾನಾಂಚ. ಇವನು ಹಿಂದಿನ ಜನ್ಮದ ಮಾಡಿದ ಪುಣ್ಯದಿಂದಾಗಿ ಈ ಜನ್ಮದಲ್ಲಿ ಇವನಿಗೆ ಸುಖ ಭೋಗಗಳೆಲ್ಲ ಸಿಗ್ತಾ ಇರ್ಬೋದು. ಅದು ಸಿಕ್ಕಿದಾಗ ಹಿಗ್ಲಿಕ್ಕೆ ಹೋಗ್ಬೇಡ. ನೀನು ಮಾಡಿದಂತಹ ಪಾಪದಿಂದಾಗಿ ಇಲ್ಲಿ ಕಷ್ಟ ದುಡಿತಾ ಇರ್ಬೋದು, ಅದಾಗ್ತಾ ಇರ್ಬೋದು, ದುಃಖ ಆಗ್ತಾ ಇರ್ಬೋದು. ಕುಗ್ಗಬೇಡ, ಹಿಗ್ಗಬೇಡ, ಕುಗ್ಗಬೇಡ. ಮತ್ತೆ ಜೀವನದಲ್ಲಿ ಏನು ಬಂತೋ ಅದನ್ನು ಅನುಭವಿಸ್ತಾ ಇರು. ಇಷ್ಟೇ ಅನುಭವಿಸ್ತಾ ಇರು, ಅದು ಏನಾದ್ರೂ ಬರಲಿ ಅನುಭವಿಸ್ತಾ ಇರು. ಯಾವ ರೀತಿ ಅಂತ ಹೇಳಿದ್ರೆ, ಒಂದು ವರ್ಷದಲ್ಲಿ ಚಳಿಗಾಲ ಬರ್ತದೆ, ಮಳೆಗಾಲ ಬರ್ತದೆ, ಬೇಸಿಗೆ ಕಾಲ ಬರ್ತದೆ. ಮೂರೂ ಕಾಲಗಳಲ್ಲೂ ನಾವು ಒಂದೇ ರೀತಿ ಬದುಕ್ತೇವೆ. ಚಳಿ ಬಂದಾಗ ಅಳ್ತಾ ಕೂತ್ಕೊಳ್ಳೋದಿಲ್ಲ, ಬೇಸಿಗೆ ಬಂದಾಗ ಅಳ್ತಾ, ಅಂದ್ರೆ ಆಯಾ ಕಾಲದಲ್ಲಿ ಹೇಗೆ ಹೇಗೆ ಬದುಕಬೇಕು ಆ ರೀತಿ ಬದುಕ್ತಾ ಹೋಗ್ತೇವಲ್ವ. ಹಾಗೆ ಜೀವನದಲ್ಲಿ ಕಷ್ಟ ಬಂದಾಗ ಅದಕ್ಕನುಗುಣವಾಗಿ ಬದುಕು, ಸುಖ ಬಂದಾಗ ಅದಕ್ಕನುಗುಣವಾಗಿ ಬದುಕು. ಯಾವ ರೀತಿ ಒಟ್ಟಾರೆ ಇಡೀ ವರ್ಷ ನಮ್ಮ ಬದುಕು ಒಂದೇ ರೀತಿ ಸಾಗ್ತದಲ್ವ. ಯಾವ ಒಂದು ಸೀಸನ್ ಏನಿದೆ ಅದಕ್ಕೆ ಸರಿಯಾಗಿ ಹಾಗೆಯೇ ಜೀವನದಲ್ಲಿ ಕಷ್ಟ ಬರಲಿ ಸುಖ ಬರಲಿ ಒಂದೇ ರೀತಿಯಿಂದ ಬಾಳುವುದನ್ನು ಕಲಿ ನೀನು. ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡ. ಮತ್ತೆ ಏನ್ ಮಾಡಬೇಕು ಅಂತ ಹೇಳಿದ್ರೆ, ಏನು ನಿನ್ನ ಕರ್ತವ್ಯಗಳಿದೆ ಇಲ್ಲಿ ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ದೇವರು ಕರ್ತವ್ಯಗಳನ್ನು ಹೇಳಿದ್ದಾನೆ. ಇಂತಿಂಥವರಿಗೆ ಇಂತಿಂಥ ಕರ್ತವ್ಯ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪುರುಷ, ಸ್ತ್ರೀ ಮುಂತಾದವರಿಗೆಲ್ಲ ಆ ಕರ್ತವ್ಯವನ್ನ ಮಾಡು, ನಿನ್ನ ಪಾಲಿನ ಕರ್ತವ್ಯವನ್ನ ಮಾಡು. ಅದಕ್ಕೆ ಯಾವುದೇ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಳ್ಬೇಡ. ದುಡ್ಡು ಸಿಕ್ಕದಾರ ಮಾಡ್ತೇನೆ, ಅದು ಸಿಕ್ಕತ್ತಾ ಮಾಡ್ತೇನೆ, ಇಲ್ಲ, ನನ್ನ ಡ್ಯೂಟಿ, ನನ್ನ ಡ್ಯೂಟಿ ಅಂತ ತಿಳಿದು ಮಾಡು ನೀನು. ಯಾಕಂದ್ರೆ ಇಲ್ಲಿಗೆ ಬಂದಿದ್ದೇನೆ ನಾನು ಅಂತ ಹೇಳಿದ್ರೆ ನನ್ನ ಡ್ಯೂಟಿ ಅದು. ಅದಕ್ಕೆ ಮಾತ್ರ ಸಂಬಳ ಗಿಂಬಳ ದುಡ್ಡು ಗಿಡ್ಡು ಕೇಳಲಿಕ್ಕಿಲ್ಲ, ಲಾಭ ಸಿಕ್ಕಿದ್ರೆ ಮಾತ್ರ ಮಾಡ್ತೇನೆ ಅಂತ ಹೇಳಲಿಕ್ಕಿಲ್ಲ. ಯಾಕಂದ್ರೆ ಇಲ್ಲಿ ತಂದು ಹಾಕಿರುವುದೇ ದೊಡ್ಡ ದೇವರ ಅನುಗ್ರಹ. ನಾವೆಲ್ಲರೂ ದೇವರ ರಾಜ್ಯದ ಪ್ರಜೆಗಳಂತೆ. ಇದು ದೇವರ ರಾಜ್ಯ. ಆ ದೇವರ ರಾಜ್ಯದಲ್ಲಿ ಬದುಕುವಂತಹ ಪ್ರತಿಯೊಬ್ಬ ಪ್ರಜೆನೂ ಕೂಡ ಕೊಡುವ ತೆರಿಗೆ ಏನು ಅಂದ್ರೆ ಇದೆ, ನನ್ನ ಪಾಲಿನ ಕರ್ತವ್ಯ ಏನಿದೆ ಅದನ್ನು ದೇವರ ಪ್ರೀತಿಗಾಗಿ ಮಾಡಬೇಕು ಅಷ್ಟೇ, ಇನ್ನೇನನ್ನು ಬಯಸ್ಲಿಕ್ಕೆ ಹೋಗ್ಬೇಡ. ಅಂದ್ರೆ ವೈರಾಗ್ಯಯುಕ್ತವಾದ ಬದುಕು ಅಂದ್ರೆ ಈಗ ನೀನು ಕಾಡಿಗೆ ಹೋಗಿ ಬದುಕಿಂದ ಹೇಳಲ್ಲ, ನೀನು ಊರಲ್ಲೇ ಇರು, ಮನೆಯಲ್ಲೇ ಇರು, ನಿನ್ನ ಪಾಲಿನ ಕರ್ತವ್ಯವನ್ನ ಮಾಡ್ತಾ ಇರು ಪ್ರಾಮಾಣಿಕವಾಗಿ, ಯಾವುದೇ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಳ್ಬೇಡ. ದೇವರು ಏನು ಕೊಡ್ತಾನೆ ಅದನ್ನು ತೃಪ್ತಿಯಿಂದ ಬದುಕ್ತಾ ಇರು. ದೇವರು ಕೊಟ್ಟದ್ರಲ್ಲಿ ತೃಪ್ತಿ ಪಡು, ಹೆಚ್ಚು ಆಸೆ ಪಡ್ಲಿಕ್ಕೆ ಹೋಗ್ಬೇಡ. ದೇವರು ಕೊಟ್ಟದನ್ನು ಬೇಡ ಅಂತ ಹೇಳ್ಬೇಡ, ಕೊಡದೇ ಇದ್ದದನ್ನು ಬೇಕು ಅಂತ ಹೇಳ್ಬೇಡ. ಆ ರೀತಿ ಬದುಕ್ತಾ ಇರು ನೀನು. ಅಸಂಚಯಾದ ಪೂರ್ವಸ್ಯ ಕ್ಷಯಾದ ಪೂರ್ವಾರ್ಜಿತಸ್ಯ ಚ. ಇನ್ನೇನಂದ್ರೆ ಈ ರೀತಿ ನೀನು ಬದುಕಿದೆ ಅಂತ ಹೇಳಿದ್ರೆ ನಿನಗೆ ಇಲ್ಲಿವರೆಗೆ ಏನು ಪಾಪ ಮಾಡಿದ್ಯಾ ಅದೆಲ್ಲ ಹೋಗ್ತಾ ಇರ್ತದೆ. ಇನ್ನು ಮುಂದೆ ಯಾವುದು ಸ್ಟಾಕ್ ಆಗುದಿಲ್ಲ, ಪಾಪ ಬರುವುದಿಲ್ಲ, ಇರುವ ಪಾಪ ಉಳಿಯೋದಿಲ್ಲ, ಈ ರೀತಿ ಹೋಗ್ತಾ ಇರ್ತದೆ. ಇದು ಏನ್ ಮಾಡ್ತದೆ ಅಂತ ಹೇಳಿದ್ರೆ ಮತ್ತೆ ಮತ್ತೆ ಹುಟ್ಟದಾಗಿ ನಿನ್ನನ್ನ ಮಾಡ್ತದೆ ಅಂತ ಹೇಳ್ತಾರೆ. ಮತ್ತೆ ಹುಟ್ಟದಾಗಿ ನಿನ್ನನ್ನ ಮಾಡ್ತದೆ, ನಿನ್ನನ್ನ ಮೋಕ್ಷದ ಕಡೆಗೆ ಕರ್ಕೊಂಡು ಹೋಗ್ತದೆ. ಇದು ಜೀವನ ಸಾಗಬೇಕಾಗಿರುವಂತಹದ್ದು ಅಂತ ಹೇಳ್ತಾ, ಏತತ್ತೆ ಕಥಿತಂ ಜ್ಞಾನಂ ಯೋಗಂ ಚೇಮಂ ನಿಬೋಧಮೆ. ನೋಡು, ನಿನಗೆ ಏನು ಜ್ಞಾನ ಪಡಿಬೇಕಿತ್ತು ಜೀವನದ ಉದ್ಧಾರಕ್ಕೆ ಅದನ್ನು ಹೇಳಿದೆ. ಯಾವ ಉಪಾಯ ತಿಳಿಸ್ಬೇಕಿತ್ತು ಜೀವನದ ಉದ್ಧಾರಕ್ಕೆ, ಮೋಕ್ಷಕ್ಕೆ ಬೇಕಾದ ಉಪಾಯ ಅದನ್ನು ತಿಳಿಸಿ ಆಯ್ತು. ಆದ್ರೆ ವಿಷಯ ಏನು ಅಂತ ಹೇಳಿದ್ರೆ, ಪ್ರಾಗೇವಾತ್ಮಾತ್ಮನ ಜ್ಞೇಯೋ ಯೋಗಿನಾಂ ಸಹಿ ದುರ್ಜಯ ಕುರ್ವೀತ ತಜ್ಜಯೇ ಯತ್ನಂ ತಸ್ಯೋಪಾಯಂ ಶೃಣುಷ್ವಮೇ ಯಂಪ್ಯಾಪ್ರ ಬ್ರಹ್ಮಣೋ ಯೋಗಿ ಶಾಶ್ವತಾನ್ ನಾನ್ಯತಾಂ ಪ್ರಚೇತ್. ಯಾವತ್ತು ಮನುಷ್ಯ ಹೀಗೆ ತಾನು ಮೋಕ್ಷಕ್ಕೆ ಹೋಗಬೇಕು ಅಂದ್ರೆ ಇವಾಗೆಲ್ಲ ಕೇಳಿದ್ವು, ಈ ಕೇಳಿದ್ದನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಅಂತ ಹೇಳಿದ್ರೆ ನಮಗೆ ಸಮಸ್ಯೆ ಏನು ಅಂತ ಹೇಳಿದ್ರೆ ಆಗೋಲ್ಲ, ಆಗೋಲ್ಲ. ನಮಗೆ ಮನಸ್ಸು ಕೇಳಲ್ಲ, ಮಾಡಬೇಕು ಅಂತ ಕಾಣಲ್ಲ. ಒಂದು ದೈಹಿಕವಾದ ಅಥವಾ ಮಾನಸಿಕವಾದ ಏನೋ ನಮಗೆ ಅಡೆತಡೆಗಳು ಬರ್ತವೆ, ಮಾಡ್ಲಿಕ್ಕೆ ಆಗೋಲ್ಲ, ಮಾಡ್ಲಿಕ್ಕೆ ಬೇಕು ಅಂತ ಕಾಣಲ್ಲ. ಈ ಅಡೆತಡೆಗಳಿಗೆ ಏನ್ ಕಾರಣ? ನಮ್ಮೊಳಗೆ ಕೂತಿರುವ ದೋಷಗಳು ಅಂತ ಹೇಳ್ತಾರೆ. ನಮ್ಮೊಳಗೆ ದೋಷಗಳು ಕೂತಿವೆ. ಆ ದೋಷಗಳೇನ್ ಮಾಡ್ತದೆ ಅಂತ ಹೇಳಿದ್ರೆ, ನೀವು ಕೇಳಿದ್ರೂ ಕೂಡ, ಎಷ್ಟು ಬಾರಿ ಕೇಳಿದ್ರು ನಿಮಗೆ ಮಾಡಬೇಕು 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 ಅಂತ ಒಳಗಿನಿಂದ ತವಕ ಬಂದ್ರೂ ನಿಮಗೆ ಮಾಡ್ಲಿಕ್ಕೆ ಆಗೋಲ್ಲ. ಯಾಕಂದ್ರೆ ಆ ದೋಷಗಳು ತಡಿತಾ ಇವೆ, ನಿಮ್ಮೊಳಗಿರೋ ದೋಷಗಳು ತಡಿತಾ ಇವೆ. ಆ ದೋಷಗಳೇನಿದೆ ಆ ದೋಷಗಳನ್ನು ಮೊದಲು ತೆಗೆಕೊಳ್ಬೇಕು ಅಂತ ಹೇಳ್ತಾನೆ. ಹೇಗೆ ತಕ್ಕೊಳ್ಬೇಕು ಆ ದೋಷಗಳನ್ನ ಅಂತ ಹೇಳಿದ್ರೆ ಅದನ್ನ ಬಹಳ ಸುಂದರವಾಗಿ ಹೇಳ್ತಾರೆ, ಆತ್ಮನ ಆತ್ಮಂ ಅಂತ ಹೇಳಿದ್ರೆ ನಿನ್ನ ಮನಸ್ಸಿನ ಮೂಲಕ, ನಿನ್ನ ದೇಹದ ಮೂಲಕ, ನಿನ್ನ ಮನಸ್ಸಿನ ಮೂಲಕ ಅದನ್ನೆಲ್ಲ ಕಳ್ಕೊಳ್ಬೇಕು. ನನ್ನ ಮನಸ್ಸೇನಿದೆ ಮೊದಲು ಶುದ್ಧ ಆಗಬೇಕು. ಶುದ್ಧ ಆದಾಗ ಮಾತ್ರ ನಾನೇನಾದ್ರೂ ಮಾಡ್ಲಿಕ್ಕಾಗತ್ತೆ. ಮಾಡಬೇಕು ಅಂತ ಕಾಣಿಸ್ತದೆ ನನಗೆ, ಮಾಡಬೇಕು ಅಂತ ಇಂಟ್ರೆಸ್ಟ್ ಬರ್ತದೆ ಒಂದು ಆಧ್ಯಾತ್ಮಿಕ ದಾರಿಯಲ್ಲಿ, ಇದ್ರೆ ಆಗೋದಿಲ್ಲ. ಆ ದೋಷ, ಅದಕ್ಕೆ ಮನಸ್ಸಿನಲ್ಲಿ ಕೂತಿರುವ ದೋಷಗಳೇನಿದೆ ಅದೆಲ್ಲ ಹೊರಗೆ ಹೋಗ್ಬೇಕು, ಕೊಳೆ ಹೊರಗೆ ಹೋಗ್ಬೇಕು, ಇಲ್ಲಿದ್ರೆ ಆಗೋಲ್ಲ ಅಂತ ಹೇಳ್ತಾನೆ. ಯೋಗಿಗಳಿಗೆ ಮಾತ್ರ ಅದು ಆ ರೀತಿ ದೋಷವನ್ನ ಬಿಡ್ಲಿಕ್ಕೆ ಸಾಧ್ಯ, ಉಳಿದವರಿಗೆ ಆಗಲ್ಲ. ಅದಕ್ಕಾಗಿ ಯೋಗಿ ಆಗಬೇಕು. ಯೋಗಿ ಆಗಬೇಕು ಅಂದ್ರೆ ಕುರುವೀತ ತಜ್ಜಯೇ ಯತ್ನಂ. ಈ ಮನಸ್ಸು ಇಂದ್ರಿಯಗಳೇನಿದೆ ಇದರ ಮೇಲೆ ನಾನು ಹತೋಟಿಯನ್ನ, ನನ್ನ ಮನಸ್ಸು ನನ್ನ ಹತೋಟಿಯಲ್ಲಿ ಇಡಬೇಕು. ನಾನು ಹೇಳಿದಾಗ ಕೇಳಬೇಕು ಹೊರತು ಮನಸ್ಸು ಹೇಳಿದಾಗ ನಾನು ಕೇಳುವುದಲ್ಲ. ಅದಕ್ಕೋಸ್ಕರ ಮೊದಲು ಮನಸ್ಸಿನ ಜಯವನ್ನ ಸಂಪಾದನೆ ಮಾಡಬೇಕು. ಆ ಮನೋಜಯವನ್ನ ನಾನು ಸಂಪಾದನೆ ಮಾಡಬೇಕು ಅಂದ್ರೆ ಅದಕ್ಕೆ ಬೇಕಾದ ಉಪಾಯವನ್ನ ಹೇಳ್ತೇನೆ ಕೇಳು ಅಂತ ಹೇಳ್ತಾರೆ. ದೇಹದ ಮೇಲೆ ಹತೋಟಿಯನ್ನು ಸಾಧಿಸಬೇಕು, ಮನಸ್ಸಿನ ಮೇಲೆ ಹತೋಟಿಯನ್ನು ಸಾಧಿಸಬೇಕು ಅಂತಾದ್ರೆ ಅದಕ್ಕೆ ಬೇಕಾದ ಉಪಾಯವನ್ನು ಹೇಳ್ತಾನೆ, ಅದೇ ಪ್ರಾಣಾಯಾಮ ಅಂತ ಹೇಳಿ.
ಪ್ರಾಣಾಯಾಮದಿಂದ ಏನಾಗತ್ತೆ ಅಂದ್ರೆ ಪ್ರಾಣಾಯಾಮೈಹಿ ದಹೇತು ದೋಷಾನ್. ಮನುಷ್ಯ ಪ್ರಾಣಾಯಾಮವನ್ನ ಮಾಡುವುದರಿಂದಾಗಿ ತನ್ನೊಳಗೆ ಏನೇನು ದೋಷಗಳಿದೆ ಅಂದ್ರೆ ಸಾಧನೆಗೆ ಪ್ರತಿಬಂಧಕ, ಸಾಧನೆಗೆ ಅಡ್ಡಿಯಾಗಿರುವಂತಹ, ಇವನ ಉದ್ಧಾರಕ್ಕೆ ಬೇಕಾದ ಏನಾದರೂ ಸಾಧನೆ ಮಾಡಬೇಕು ಅಂತ ಹೊರಟ್ರೆ ಏನೇನು ಅಡ್ಡಿಗಳಿವೆ, ಇವೇ ದೋಷಗಳು. ಅಂತಹ ದೋಷಗಳನ್ನೆಲ್ಲ ಪ್ರಾಣಾಯಾಮದಿಂದ ಕಳ್ಕೊಳ್ಳಿಕ್ಕಾಗತ್ತಂತೆ. ಈ ಪ್ರಾಣಾಯಾಮ ಆದ್ಮೇಲೆ ಈ ಪ್ರಾಣಾಯಾಮ ಅವನಿಗೆ ಯಾವಾಗ ಸಿದ್ಧಿ ಆಯ್ತು, ಸರಿ ಆಯ್ತು, ಆಮೇಲೆ ಮುಂದಿನದ್ದು ಧಾರಣ. ಈ ಧಾರಣಾಭಿಶ್ಚ ಕಿಲ್ಬಿಷಂ ಅಂದ್ರೆ ಧಾರಣ ಅಂದ್ರೆ ದೇವರ ರೂಪವನ್ನೇನಿದೆ ಆ ದೇವರ ರೂಪವನ್ನ ಒಳಗಿನಿಂದ ಧರಿಸುವಂತಹದ್ದು, ಅಂದ್ರೆ ಒಳಗೆ ಹಿಡ್ಕೊಂಡು ತಾನು ಅದನ್ನ ನೋಡ್ತಾ ಇರುವಂತದ್ದು, ತಾನೇ ಕಲ್ಪನೆ ಮಾಡಿಕೊಂಡು ಒಳಗಿನಿಂದ ನಿರಂತರ ಒಂದು ಅರ್ಧ ಗಂಟೆ ಈ ರೀತಿ ನೋಡುವಂಥದ್ದು, ಒಳಗಿನಿಂದ ತಾನೇ ಕಲ್ಪನೆ ಮಾಡ್ಕೊಂಡು ಶಾಸ್ತ್ರೋಕ್ತವಾಗಿ, ಅದನ್ನ ಧಾರಣ ಅಂತ ಕರೀತಾರೆ. ಅಂದ್ರೆ ಒಂದೊಂದೇ ಒಂದನ್ನ ಧರಿಸ್ತಾ ಧರಿಸ್ತಾ ಅಂದ್ರೆ ಹಿಡ್ಕೊಂಡು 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 ಬರುವಂಥದ್ದು, ಒಂದೊಂದೇ ಅಂಗ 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 ಅಂಗಗಳನ್ನೆಲ್ಲ, ಇದನ್ನೆಲ್ಲ ಭಾಗವತ ಮುಂತಾದವುಗಳಲ್ಲಿ ಬಹಳ ವಿಸ್ತಾರವಾಗಿ ಹೇಳ್ಕೊಂಡು ಹೋಗ್ತಾರೆ. ಈ ಧಾರಣೆ ಏನ್ ಮಾಡುತ್ತೆ ಅಂದ್ರೆ ನಮ್ಮ ಪಾಪವನ್ನ ಕಳೀತದೆ ಅಂತ ಹೇಳಿ. ಪ್ರಾಣಾಯಾಮದಿಂದಾಗಿ ನಮ್ಮ ದೇಹದಲ್ಲಿ ಕೂತಿರುವ ದೋಷಗಳೆಲ್ಲ ಹೊರಟೋಯ್ತು, ಧಾರಣದಿಂದಾಗಿ ನನ್ನ ಪಾಪಗಳೆಲ್ಲ ಹೊರಟೋಯ್ತು. ಪ್ರತ್ಯಾಹಾರೇಣ ವಿಷಯಾನ್, ಇನ್ನು ಪ್ರತ್ಯಾಹಾರ ಅಂತ ಇನ್ನೊಂದಿದೆ. ಅಂದ್ರೆ ಆ ರೀತಿ ನಾನು ದೇವರ ರೂಪವನ್ನು ಒಳಗಿನಿಂದ ಚಿಂತನೆ ಮಾಡ್ತಾ ಕೂತಾಗ ನನ್ನ ಮನಸ್ಸು ಹೊರಗೆ ಎಳೆದು ಬಿಡುತ್ತದೆ. ಯಾಕಂದ್ರೆ ಪ್ರಪಂಚದಲ್ಲಿ ಇಲ್ಲಿವರೆಗೆ ಬಿದ್ದದಲ್ವಾ, ಅದರ ಅಭ್ಯಾಸದಿಂದ ಮತ್ತೆ ಹೊರ ಬರಬೇಕು ಅಂತ ತಾನು ಈ ಕಡೆ ಮನಸ್ಸು ಬರ್ಲಿಕ್ಕೆ ಹೆಚ್ಚಿಸ್ತದೆ. ಹಾಗೆ ಈ ಪ್ರಾಪಂಚಿಕ ಪ್ರಪಂಚಕ್ಕೆ ಬರದ ಹಾಗೆ ನನ್ನ ಇಂದ್ರಿಯಗಳನ್ನ ಮನಸ್ಸನ್ನ ನಾನು ಬಿಗಿ ಹಿಡ್ಕೊಳ್ಳುವುದೇನಿದೆ ಇದನ್ನ ಧಾರಣ ಅಂತ ಕರೀತಾರೆ, ಪ್ರತ್ಯಾಹಾರ ಅಂತ ಕರೀತಾರೆ. ಇದೇನ್ ಮಾಡ್ತದೆ ಅಂದ್ರೆ ನಿನಗೆ ಈ ಹೊರಗಿನ ಪ್ರಪಂಚದ ಕಡೆಗೆ ಏನು ಇಂದ್ರಿಯಗಳು ಎಳಿತಾ ಇವೆ ಅದನ್ನ ಕಮ್ಮಿ ಮಾಡ್ತದೆ. ಮತ್ತೇನಂದ್ರೆ ನೀನು ಕಣ್ಣು ಮುಚ್ಚಿ ಕೂತೆ ಅಂತ ಹೇಳಿದ್ರೆ ಅವಾಗ, ಅಂದ್ರೆ ಯಾವಾಗ ಪ್ರತ್ಯಾಹಾರ ಸಿದ್ಧಿ ಆಯಿತು ಅವಾಗ ಕಣ್ಣು ಮುಚ್ಚಿ ಕೂತಾಗ ಕಣ್ಣಿಗೆ ಹೊರಗಿರ ಪ್ರಪಂಚ ನೋಡಬೇಕು ಅಂತ ಇಚ್ಛೆ ಇರೋಲ್ಲ. ಅದಕ್ಕೆ ಕಿವಿಗೆ ಹೊರಗಿನಿಂದ ಏನು ಶಬ್ದ ಬರ್ತಾ ಇದ್ರು ಕೂಡ, ಯಾರೋ ತರಲೆ ಮಾತಾಡ್ತಾ ಇದ್ರು ಕೂಡ ಕೇಳಬೇಕು ಅಂತ ಕಾಣೋಲ್ಲ ಅದಕ್ಕೆ. ಅದರಿಂದ ದೂರ ಆಗ್ತದೆ, ಅದು ಬಂದಾಗ್ತದೆ, ಅದು ಬೇಡ ಅಂತ ಕಾಣಿಸ್ತದೆ, ಅದಕ್ಕೆ ಇಚ್ಛಿಸೋಲ್ಲ. ಅಂದ್ರೆ ಕಿವಿ ಆ ಕಡೆ ಹೋಗಲ್ಲ. ಅದರಿಂದಾಗಿ ಯಾರು ಏನ್ ಮಾತಾಡ್ತಾ ಇದ್ರು ಕೂಡ ಇವನಿಗೆ ಏನು ಗೊತ್ತಾಗೋಲ್ಲ. ಅದೇ ನೆರದಿಹ ಮರು ಬಹುಜನರೊಳಗಿದ್ದರು ಮನ ಸ್ಥಿರಬಿಡು ನಿನ್ನಲ್ಲಿ ಪಾಂಡುರಂಗ ಅಂತ ಹೇಳಿದಾಗೆ ಆ ರೀತಿ ಇದು ಪ್ರತ್ಯಾಹಾರ. ಅದೇ ರೀತಿ ಏನೇ ಪರಿಮಳ ಬಂದರೂ ಕೂಡ ಇವನ ಮೂಗೇನಿದೆ, ಇವನ ಮೂಗು ಆ ಕಡೆ ಹೋಗೋಲ್ಲ, ಮನಸ್ಸು ಆ ಕಡೆ ಸೆಳೆಯೋಲ್ಲ ಇವನಿಗೆ. ಈ ರೀತಿ ಇಂದ್ರಿಯಗಳು ಸಂಪೂರ್ಣ ಇವನ ಹತೋಟಿಯಲ್ಲಿರ್ತದೆ. ಮುಂದಿನದ್ದೇನೆಂದ್ರೆ ಧ್ಯಾನ.
ಅಷ್ಟಾಂಗ ಯೋಗದಲ್ಲಿ ಮುಂದಿನದ್ದು ಧ್ಯಾನ. ಈ ಧ್ಯಾನದಿಂದ ಏನಾಗ್ತದೆ ಅಂತ ಹೇಳಿದ್ರೆ ಅದನ್ನ ಹೇಳ್ತಾರೆ ಧ್ಯಾನೇನ ಈಶ್ವರಾನ್ ಗುಣಾನ್ ಅಂತ ಹೇಳ್ತಾರೆ. ಅದರಿಂದ ಏನಾಗುತ್ತೆ ಅಂದ್ರೆ ಇವನೊಳಗೆ ಧ್ಯಾನದಿಂದಾಗಿ ಇವನೊಳಗೆ ಯಾವುದು ರಾಜಸ ತಾಮಸ ಗುಣಗಳೆಲ್ಲ ಏವೇನೆ, ಈ ಗುಣಗಳ ಪ್ರಭಾವ ಸಂಪೂರ್ಣ ಕಮ್ಮಿ ಆಗ್ತದಂತೆ. ಇವನಲ್ಲಿ ಸಾತ್ವಿಕ ಗುಣ ಜಾಗೃತ ಆಗತ್ತೆ, ಅದು ಶುದ್ಧವಾದ ಸಾತ್ವಿಕ ಗುಣ. ನಿರಂತರ ಧ್ಯಾನದಿಂದಾಗಿ ವ್ಯಕ್ತಿ ನಿರ್ಗುಣನಾಗ್ತಾನೆ. ಅಂದ್ರೆ ಈ ಸಾತ್ವಿಕ ರಾಜಸ ತಾಮಸ ಗುಣಗಳೇನೆಂದ್ರೆ, ಅಂದ್ರೆ ಸಾತ್ವಿಕ ಗುಣ ಅಂದ್ರೆ ಕಲಬೆರಕೆ, ರಾಜಸ ಸಾತ್ವಿಕದಿಂದ ಮಿಶ್ರಿತವಾದಂತಹ ಸಾತ್ವಿಕ ಗುಣ, ರಾಜಸ ತಾಮಸದಿಂದ ಮಿಶ್ರಿತವಾದ ಸಾತ್ವಿಕ ಗುಣ, ಅದರಿಂದ ದೂರ ಆಗ್ತಾನೆ. ರಾಜಸ ತಾಮಸದಿಂದ ದೂರ ಆಗ್ತಾನೆ. ಶುದ್ಧ 100ಕ್ಕೆ 100% ಸಾತ್ವಿಕ ಗುಣ, ಅದರಲ್ಲಿ ತಾನು ನಿಲ್ಲುವ.